ನನ್ನ ಪ್ರೀತಿಯ ಎಲ್ಲ ವೀಕ್ಷಕ ಬಾಂಧವರಿಗೆ ನಮಸ್ಕಾರ, ಜೈ ಶ್ರೀರಾಮ್. ನಾವು ಇವಾಗ ಇರುವಂಥ ಊರು ಊರಿನ ಹೆಸರು ಬ್ರಾಹ್ಮಣ್ಗಾಂವ್ ಅಂತೇಳಿ. ಈ ಬ್ರಾಹ್ಮಣ್ಗಾವಿನ ಇಂದ ಈ ಕಡೆ ನಾವು ಮುಂದಕ್ಕೆ ಯಾವುದೇ ಜಾಗಕ್ಕೆ ಹೋದರೂ ಕೂಡ ಅಲ್ಲಿ ಮಾ ನರ್ಮದಾ ನಮ್ಮ ಕೈಗೆ ಸಿಗೋದೇ ಇಲ್ಲ. ಯಾಕಂದರೆ ಈಗ ನಾವು ಮಾ ತಟ್ಟಿನಿಂದ ಮೇನ್ ರೋಡ್ ಕಡೆಗೆ ನಡ್ಕೊಂಡು ಹೋಗಬೇಕು. ಪೂರ್ತಿ ಕೂಡ ನೀರು ತುಂಬಿಕೊಂಡಿದೆ. ಸೊ ಮುಂದಿನ ಹಂತದಲ್ಲಿ ಮಾ ತಟ್ಟು ತಟ್ಟು ಪ್ರಕಾರ ನಾವು ನಡ್ಕೊಂಡು ಹೋಗೋಕ್ಕಾಗೋದಿಲ್ಲ. ಸೊ ಇಲ್ಲಿಂದ ಈ ಊರಿನಿಂದ ನಾವು ಇವಾಗ ಮುಂದೆ ಹೊರಟ್ವಿ ಮೇನ್ ರೋಡ್ ಕಡೆಗೆ.
ಎಷ್ಟು ವರ್ಷದ ಹಳೆ ಮರ ಅಂದರೆ ಇದು, ಎಲ್ಲಾರ ಇಸ್ವಿದ್ದಿದ್ರೆ ಹೇಳ್ಬಿಡ್ತಿದ್ದೆ, ಗೊತ್ತಿಲ್ಲ ನನಗೂ. ತುಂಬ ವರ್ಷಗಳ ಹಳೆಯ ಮರ ಅನಿಸುತ್ತೆ ಇದು. ನೋಡಿ, ನರ್ಮದಾ ಮೈಯ ಪಕ್ಕದಲ್ಲೇ ಹರಿತಿದ್ದಾಳೆ. ಫುಲ್ ತುಂಬ. ಇಲ್ಲಿ ನಿಮ್ಮ ಪಕ್ಷಿಗಳು ನೋಡ್ರಿ ಹೇಗಿದೆ, ಕೊಕ್ಕರೆ ಫುಲ್ ತುಂಬ ಹರಿದು ಹೋಗ್ತಾ ಇದೆ ಮುಂದೆ ನದಿ. ಇದನ್ನ ನೀರು ಸ್ಟಾಪ್ ಮಾಡಿದ್ದಾರೆ, ಇನ್ನು ಅಂದರೆ ತುಂಬಾ ಆಳ ಇರುತ್ತೆ ಇದು, ಒಳಗಡೆ ತುಂಬ ಆಳ ಇದೆ ಇದು. ಈ ಆಶ್ರಮದಲ್ಲಿ ರಾತ್ರಿ ಬಂದು ಉಳ್ಕೊಂಡಿದ್ವಿ. ಈ ಆಶ್ರಮನೂ ಚೆನ್ನಾಗಿದೆ, ಎಲ್ಲ ವ್ಯವಸ್ಥೆನೂ ಚೆನ್ನಾಗಿದೆ. ವ್ಯವಸ್ಥೆ ಮುಗಿಸ್ಕೊಂಡು ಇದು ರೋಡಿನ ಪಕ್ಕದಲ್ಲೇ ಇದೆ. ಎಲ್ಲರೂ ಆಲ್ಮೋಸ್ಟ್ ರೋಡ್ ಮೇಲೆ ಮಾಡುವ ಪರಿಕ್ರಮ ಭಾಳ ಜನ ಇರ್ತಾರೆ, ಅವ್ರಿಗೋಸ್ಕರ ಅಂತ ಮಾಡಿರೋದು. ಈಗ ನಾವು ರೋಡ್ ಬಿಟ್ಟು ಈ ಸೈಡ್ ಯಾಕೆ ಬಂದಿದೀವಿ ಅಂದರೆ, ನದಿ ಬಿಟ್ಟು ರೋಡ್ ಸೈಡ್ ಯಾಕೆ ಬಂದಿದೀವಿ ಅಂದರೆ, ರೋಡ್ ಸೈಡ್ ಎಲ್ಲ ಆಶ್ರಮಗಳಿದ್ದಾವೆ, ಬಟ್ ಅಲ್ಲಿ ನದಿ ಸೈಡಲ್ಲಿ ಮೈಯ ಹತ್ರ, ಮೈಯ ಜಾಗದಲ್ಲಿ, ಮೈಯ ಕಿನಾರೆ ಆ ಜಾಗದಲ್ಲಿ ನೀರೆಲ್ಲ ಫುಲ್ ಆಗಿದೆ. ಹಾಗಾಗಿ ನಾವೀಗಾಗ ಮೇನ್ ರೋಡೇ ಹೋಗಬೇಕು. ಇಲ್ಲಿಂದ ಫುಲ್ ಫಾರೆಸ್ಟ್ ರೋಡ್ ಇರುತ್ತೆ, ಫಾರೆಸ್ಟ್ ಜಾಗ ಇರುತ್ತೆ, ಊರುಗಳು ಕಡಿಮೆ ಸಿಗುತ್ತೆ. ನರ್ಮದೇಹ ಇದು ಸತ್ಯಾಪುರ್ ಗ್ರಾಮ. ಈ ಗ್ರಾಮದಲ್ಲಿ ನೋಡಿ ಶ್ರೀ ಆಯಿ ಮಂದಿರ್, ಶ್ರೀ ಆಯಿ ಮಂದಿರ್, ಆಯಿ ದೇವಸ್ಥಾನ ಚೆನ್ನಾಗಿ ನಿರ್ಮಾಣ ಮಾಡಿದ್ದಾರೆ ಇದು.
अभी आउँदा तू उधर का माँ को अभी यो पंद्रह दिन हो।
ಹೀಗೆ ಹೋಗುವ ರಸ್ತೆಯಲ್ಲೇ ಇಲ್ಲೊಂದು ದೇವಸ್ಥಾನ ಇತ್ತು, ಇಲ್ಲಿ ಆಶ್ರಮ ಕೂಡ ಇತ್ತು. ಇದೇ ಆಶ್ರಮದಲ್ಲಿ ಮಧ್ಯಾಹ್ನ ಊಟ ಮಾಡ್ಕೊಂಡು ಹೊರಟ್ವಿ.
ಏನೇ ಹೇಳಿದರೂ ಮಾ ತಟ್ಟಿನಿಂದ ನಡ್ಕೊಂಡು ಹೋದ್ರೇ ಅದ್ರದ್ದು ಎನರ್ಜಿ ಬೇರೆ ಇರುತ್ತೆ. ಈಗ ನಾವೀಗ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ, ಇಲ್ಲಿನ ಎನರ್ಜಿನೇ ಬೇರೆ. ಸುಮಾರು ಇಲ್ಲಿಂದ ಮೂವತ್ತು ಕಿಲೋಮೀಟ್ರ್ ದೂರದಲ್ಲಿದ್ದಾಳೆ ಮಾ ನರ್ಮದಾ. ಈಗ ನಮ್ಮ ಕಾಲುಗಳೆಲ್ಲ ಹೇಗೆ ಬೊಬ್ಬೆ ಬಂದಿದೆ ಅಂದರೆ ನೋಡಿ, ನನ್ನ ಹೆಂಡತಿ ಕಾಲು ಈ ಥರ ಆಗಿದೆ ಪರಿಸ್ಥಿತಿ, ಪೂರ್ತಿ ಊದ್ಕೊಂಡು ಬೊಬ್ಬೆ. ಬಟ್ ನಾವಿರೋ ಪರಿಸ್ಥಿತಿ ಹೀಗಿದೆ, ನಾವೆಲ್ಲೂ ಕುತ್ಕೊಳ್ಳಿಕ್ಕೂ ಆಗೋದಿಲ್ಲ. ಮುಂದೆ ಮಾ ನರ್ಮದಾ ಆಶೀರ್ವಾದ ತಗೊಂಡು ಮುಂದಕ್ಕೆ ಹೋಗಬೇಕಾಗಿರುತ್ತೆ. ಸಣ್ಣ ಪುಟ್ಟ ಅಭ್ಯಾಸ ಇಲ್ಲದ ಜಾಗದಲ್ಲಿ ನಾವು ಬಂದು ಒಂದೇ ಸಲ ಇಷ್ಟಿಷ್ಟು ನಡೀತಾ ಇದ್ದೀವಿ. ಮಾ ನರ್ಮದಾ ಕೃಪೆಯಿಂದ ಎಲ್ಲ ಒಳ್ಳೆಯದಾಗಲಿ, ಎಲ್ಲರಿಗೂ, ನನ್ನ ಪ್ರೀತಿಯ ವೀಕ್ಷಕರಿಗೂ ಒಳ್ಳೆಯದಾಗಲಿ. ನೀವು ಅಲ್ಲಿಂದ ನಮಗೆ ಹಾರೈಸಿ, ಆ ಕೃಪೆಯಿಂದ ನಾವು ಮತ್ತೆ ನಾವು ಮತ್ತೆ ಸಾಕ್ತೇವೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮಾತೃಶ್ರೀ ನರ್ಮದೆ ಹರ್, ಜೈ ಶ್ರೀರಾಮ್. ಎಲ್ಲರಿಗೂ ಶುಭವಾಗಲಿ, ಮಂಗಳವಾಗಲಿ. ನನ್ನ ಈ ಆಧ್ಯಾತ್ಮಿಕ ಜರ್ನಿಯ ಸಾಧನೆಯ ಹಂತದಲ್ಲಿ ಅಥವಾ ನನ್ನ ಈ ವಿಡಿಯೋದಲ್ಲಿ ಏನಾದರೂ ಬದಲಾವಣೆಗಳಿದ್ದರೆ ನೀವು ದನಿ ದಯವಿಟ್ಟು ನನಗೆ ತಿಳಿಸಿ, ನನಗೆ ಪ್ರೋತ್ಸಾಹಿಸಿ. ಮತ್ತಷ್ಟು ನಾನು ವಿಡಿಯೋಸ್ನ ಅಪ್ಡೇಟ್ ಮಾಡಲಿಕ್ಕೆ ಮತ್ತಷ್ಟು ನನಗೆ ಪ್ರೋತ್ಸಾಹವನ್ನು ನೀಡಿ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ ಎಲ್ಲರಿಗೂ, ಮತ್ತೆ ಮುಂದಿನ ವಿಡಿಯೋಲಿ ಸಿಗೋದೆ.